ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ ವಿಶ್ವ ಪ್ಲಸ್ ಟಿವಿ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ತರುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಕೊಪ್ಪಳದ ಮೋರ್ನಳ್ಳಿ ಹಳ್ಳಿಯಲ್ಲಿ ಇದ್ದೇವೆ ನಾವು. ಈ ಊರಿನ ಒಬ್ಬ ಹಿರಿಯಬ್ಬೆ ಭೀಮವ್ವ, ಆಕೆಯ ಎಂಬತ್ತು ತೊಂಬತ್ತು ವರ್ಷಗಳ ಸಾಧನೆ ಇದೆಯಲ್ಲ, ಆ ಸಾಧನೆ ಈ ಮೋರ್ನಳ್ಳಿಗೆ ಇವತ್ತು ಪದ್ಮಶ್ರೀ ಅನ್ನುವಂತಹ ದೊಡ್ಡ ಗೌರವದ ಕಿರೀಟವನ್ನ, ರಾಷ್ಟ್ರದ ಅತ್ಯುನ್ನತ ಗೌರವವನ್ನ ತಂದುಕೊಟ್ಟಿದೆ. ಅವರಿಗೆ ಪದ್ಮಶ್ರೀ ಬಂದಿದೆ. ಅವರನ್ನು ಮಾತಾಡಿಸೋಕೆ ಬಂದಿದ್ದೇವೆ. ನಿಮ್ಮ ಪರವಾಗಿ ಅವರಿಗೆಲ್ಲ ಶುಭ ಹೇಳಿ ಅವರ ಅವರನ್ನು ಒಂದೆರಡು ಮಾತಾಡಿಸೋಣ ಬನ್ನಿ. ಭೀಮವ್ವಜ್ಜಿ, ನಿಮಗೆ ಮೊದಲು ನಮ್ಮ ವಿಶ್ವ ಪ್ಲಸ್ ಟಿವಿ ಮತ್ತು ಇದರ ವೀಕ್ಷಕರ ಪರವಾಗಿ ಪದ್ಮಶ್ರೀ ಬಂದಿದೆ ನಿಮಗೆ ಗೌರವ, ದೇಶದ ಅತ್ಯುನ್ನತ ಗೌರವ.
ಹಾಂ ಹ್ಞೂ ಹ್ಞೂ
ಅದಕ್ಕೆ ನಿಮಗೆ ಹೃದಯ ತುಂಬಿದ ನಮಸ್ಕಾರಗಳನ್ನು, ಅಭಿನಂದನೆಗಳನ್ನು ಹೇಳ್ತೀವಿ.
ನಾ ತುಂಬ ನಮಸ್ಕಾರಗಳು. ಹ್ಞೂ
ನಿಮಗೆ ಈ ಪ್ರಶಸ್ತಿ ಪ್ರಕಟ ಆದಾಗ ಏನ್ ಅನ್ನಿಸ್ತು ಭೀಮವ್ವಜ್ಜಿ?
ನಂಗೆ ಸಂತೋಷ ಅನಿಸ್ತದೆ.
ಹಾ, ಸಂತೋಷ ಹೇಗಾಯ್ತು, ಯಾಕಾಯ್ತು, ಯಾಕೆ ಬಂತು ಅಂತ ನಿಮ್ಗೆ ಏನಾದ್ರು ಅನ್ನಿಸ್ತಾ?
ಹ್ಞೂ ಯಾಕೆ ಬಂತಂತ ಹೆಂಗೆ ಅನಿಸ್ತಾರೆ? ನಮ್ಗೆ ಕಲೆಯನ್ನು ಗುರುತಿಸಿ ನಮ್ಗೆ ಸನ್ಮಾನ ಕೊಡ್ತಾರಂತ ಅವ್ರಿಗೆ ಬೇಡ್ಕೊಂತೀನಿ.
ಹಾ, ನಿಮ್ಮ ಕಲೆ ಏನು, ಯಾವ ಕಲೆಯಲ್ಲಿ ನೀವು ಪರಿಣಿತರಾಗಿ ಸೇವೆ ಮಾಡ್ತಿದ್ದೀರಿ ಕಲೆಯ?
ಹ್ಞೂ ಈ ಕಲೆ ನಾನು ಏನು ಸಣ್ಣಕ್ಕಿದ್ದೆ, ಹನ್ನೆರಡು ವರ್ಷದಾಗಿದ್ದೆ, ಇದಾಕ ಆಟ ತಗೊಬಂದೀನಿ. ನಮ್ಮ ತವ್ರ ಮನೆಗಾದ, ಈ ಗಂಡ ಮನೆಗಾದ, ಇದು ಇದೇ ಕಶ್ಮೀರಿಂದ ಬಂದೀನಿ.
ಹ್ಮ್ ಈ ಗೊಂಬೆ ಗೊಂಬೆ ಆಟ ತಾನೇ ನೀವು ಮಾಡಿಸೋದು, ತೊದಲು ಗೊಂಬೆ.
ಹ್ಞೂ ತಗೊಳ್ಗೊಂಡು ಪೂರ್ತಿ ರಾಮ ತಿಳಿದ ರಾಮಾಯಣ, ಪೂರ್ತಿ ಪಾಂಡವರು ತಿಳಿದ ಸ್ವರ್ಗಪುರ ಮಠ. ಈ ಪದನ್ಯಾಗ ಯಾವ್ದಾರು ಆಡಲಿ ನಾವು ಆಡ್ತೀವಿ ಅವ್ರು ಹೇಳಿದ್ದು.
ಹ್ಮ್ ನಿಮಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂದಿತ್ತು, ಹೌದಾ?
ಹ್ಞೂ
ನಂತರ ಜನಪದ ಕಲೆಯಲ್ಲಿ ನಿಮಗೆ ರಾಜ್ಯ ಮಟ್ಟದ ಅವಾರ್ಡ್ ಬಂದಿತ್ತು, ಆ, ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಬಂತು. ಆವಾಗ ಬಂದಿರೋ ಸಂತೋಷಕ್ಕೂ ಇವತ್ತು ಪದ್ಮಶ್ರೀ ಅನ್ನುವ ರಾಷ್ಟ್ರ ಮಟ್ಟದ ಒಂದು ಗೌರವ ಸಿಕ್ಕಿದೆ ಅಲ್ಲ, ಈ ಗೌರವ ಬಂದಾಗ ನಿಮಗೆ ಹೇಗೆ ಅನಿಸ್ತು, ಆವಾಗ ಹೆಂಗ ಅನ್ಸಿತ್ತು?
ಇದು ಬಂದು ಸಂತೋಷ, ಅದು ಬಂದು ಸಂತೋಷ, ಅಷ್ಟಕ್ಕೂ ಸಂತೋಷ ನಾನು.
ಹಾ,
ಹಾಂ
ಈ ಕಲೆ ಬೆಳೆಸ್ಲಿಕ್ಕೆ ನೀವು ಏನ್ ಹೇಳ್ತೀರಿ? ಈ ಕಲೆ ಉಳಿಬೇಕಲ್ಲ.
ಕಲೆ ಉಳಿಬೇಕಲ್ಲ, ಮಕ್ಕಳು ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳಿಗೆ ಇದೇ ಕಲೆ ಕಲಿಸಿ ಮಾಡಿ ಮುಳುಗ್ಬೇಕು ನಾನು.
ಹಾ
ಹಾಂ, ಈಗ ಎಲ್ಲರೂ ಆಡ್ತಾರೆ, ಮೊಮ್ಮಕ್ಳು ಆಡ್ತಾರೆ, ಎಲ್ಲರೂ ಆಡ್ತಾರೆ, ಮಕ್ಳು ಆಡ್ತಾರೆ. ಈಗೇನು ಮರಿ ಮೊಮ್ಮಕ್ಕಳು ಚಾಲು ಮಾಡೋದು, ಅವ್ರಿಗೆ ಸಣ್ಣರ ಕಲ್ಸೋದು ಅವ್ರಿಗೆ.
ಹಾ
ಹ್ಞೂ ನನಗೆ ಹನ್ನೆರಡು ಮಂದಿ ಮೊಮ್ಮಕ್ಕಳು, ಹದಿನಾರು ಮಂದಿ ಮರಿ ಮೊಮ್ಮಕ್ಕಳು, ಇಬ್ಬರು ಗಿರಿ ಮೊಮ್ಮಕ್ಕಳು ಅದಾರ, ಅವರಿಗೆ ಕಲಿಸ್ಬೇಕು.
ಹ್ಮ್ ಹ್ಮ್ ಉಳಿದವ್ರಿಗೆ ಮನೆಯವ್ರನ್ನ ಬಿಟ್ಟು ಬೇರೆಯವ್ರಿಗೂ ಕಲಿಸ್ಬೇಕಲ್ಲ.
ಬೇರೆ ನಾವು ಕಲಿಸಿಲ್ಲ, ಅವ್ರು ಬಂದಿಲ್ಲ, ನಾವು ಕಲಿಸಿಲ್ಲ.
ಹಾ ಹಾ
ಹ್ಞೂ ಬೇರೆ ನಮ್ಮ ಕಸ ಬಿಟ್ಟು ಯಾರು ಬರ್ತಾರೆ?
ಹೌದು.
ಹ್ಞೂ.
ಹ್ಮ್.
ಯಾರು ಕಸ ಮಾಡ್ತಾರ ಅವ್ರು ಮಾಡಿದ್ರೆ ಚಂದ.
ಹಾ. ಹಾ.
ಹ್ಞೂ.
ಈಗ ನೀವು ಯಾವ್ಯಾವ್ದು ಈ ಗೊಂಬೆ ಆಟ ಯಾವ್ಯಾವ್ದು ಮಾಡ್ತಿದ್ರಿ?
ಎಲ್ಲರೂ ಆಡ್ತಂತೇಳಿ ರಾಮಾಯಣ.
ಒಂದೆರಡು ಹೆಸರು ಹೇಳ್ರಿ ಅದ್ರಲ್ಲಿ.
ಅದರಲ್ಲಿ ಪಾಂಡವ್ರ ಕತೆ ಆಡ್ತೀವಿ, ಇದು ವಿರಾಟ್ ಪರ್ವ, ರಾಮಾಯಣ ಆಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ರಾಮಾಯಣದಾಗ ಯಾವ ಪರ್ವ ಹೇಳ್ತಾರೆ ಆ ಪರ್ವ ಆಡ್ತೀವಿ ನೋಡಪ್ಪ.
ವಿಶ್ವ ಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.